ಮುಖ್ಯಮಂತ್ರಿ ಪ್ರಧಾನಮಂತ್ರಿನ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡ್ಬಿಟ್ಟು, ಸರ್ ಈ ನಬಾರ್ಡ್ ನೆರವನ್ನು ಸ್ವಲ್ಪ ಕೊಡಿಸ್ಬಿಡಿ, ಆ ಭದ್ರಾ ಮೇಲ್ದಂಡೆದೊಂದು 5,500 ಕೊಟ್ಬಿಡಿ, ಅದ್ಯಾವುದೋ ತೆರಿಗೆ ಎಲ್ಲ ಕೊಟ್ಬಿಡಿ ಅಂತಂದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ನೀವು ಹಿಂಗೆ ಹೇಳಿದ ತಕ್ಷಣ ಅದು ಕೊಟ್ಬಿಡೋದು ಆಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಬಂದುಬಿಟ್ಟಿರೋದು ಅದು. ಅದು ಹಂಗೆ ಬರಲ್ಲ.
ನಿಜ.
ಈಗ DK Shivakumar ಅಲ್ಲಿ ಹೋಗ್ಬಿಟ್ಟು ಕೇಳಿದ್ದಾರೆ ಅದನ್ನೆಲ್ಲ.
ಹಾಂ,
ನೀವು ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು ತಾನೇ.
Flashback.
ಜಯನಗರದವ್ರು ತಗ್ಗಿ ಬಗ್ಬೇಕು ಅಂತ.
ನೀವು ತಗ್ಗಿ ಬಗ್ಗಿ ನಡೀತೀರಿ, ಹೆಂಗಪ್ಪ ಕೊಡ್ತಾರೆ?
ಹೌದು, ಇಲ್ಲೆಲ್ಲ ಆರೋಪ ಮಾಡಿಬಿಟ್ಟು ಅಲ್ಲೋಗಿ.
ಹಾಂ, ಸುಕ್ಕಪಟ್ಟೆ ಮಾತಾಡ್ತಾನಪ್ಪ ಅವನು MLA. ಸ್ವಲ್ಪ ಅವ್ನು ತಗ್ಗಿ ಬಗ್ಗಿ ನಡಿಬೇಕಪ್ಪ ಅವನು.
ಹೌದು,
ನೀವು ಸಿಕ್ಕಾಪಟ್ಟೆ ಮಾತಾಡ್ತಿಲ್ವ ನೀವು ಅಂತ ಅವ್ರು ಅಂದ್ಬಿಟ್ರೆ
ಹಾಗೆ ಏನು ಮಾಡ್ತೀರಾ?
ಗೊತ್ತಿಲ್ಲಪ್ಪ ಏನಾಗುತ್ತೋ ಏನೋ.
ಎಸ್,
ಸ್ಪೆಷಲ್ ಗ್ರಾಂಟ್ಸ್ ಕೊಡ್ತೀವಿ, 5,495 ಕೋಟಿ ಅಂತ ಕೊಟ್ಟಿದ್ರು, ಅದು 1 ರೂಪಾಯಿ ಕೊಟ್ಟಿಲ್ಲ. ಪೆರಿಫೆರಲ್ ರಿಂಗ್ ರೋಡ್ಗೆ 3,000 ಕೋಟಿ, ಕೆರೆಗಳ ಅಭಿವೃದ್ಧಿಗೆ ಒಟ್ಟು 11,495 ಕೋಟಿ.
ಮ್ಯಾಥಮೆಟಿಕ್ಸ್ ಚೆನ್ನಾಗಿರತ್ತೆ ಸಾರ್. ಈಗ DCM ಏನು ಹೇಳಿದ್ರು ಮೊನ್ನೆ, ಅದ್ಯಾರೋ ಗವಿಯಪ್ಪನೋ ಯಾರೋ ಹೇಳಿದಾಗ ಎಲ್ಲ MLAಗಳು 100-100 ಕೋಟಿ ಪಟ್ಟಿ ಹಿಡ್ಕೊಂಡು ಬಂದ್ಬಿಡ್ತಾರೆ, ಕೊಡೋಕ್ಕಾಗತ್ತಾ?
ಹಾಂ, ಕರೆಕ್ಟ್.
ಎಲ್ಲ MLAಗಳು ಹಿಡ್ಕೊಂಬರ್ತಾರೆ. ಹಂಗೆ ಎಲ್ಲ ರಾಜ್ಯಗಳು ಹಿಡ್ಕೊಂಡು ಹಿಡ್ಕೊಂಡು ಹೋಗ್ತಾರೆ ಅವ್ರವ್ರು ಕೊಟ್ಟಿರೋ ಆಶ್ವಾಸನೆಯ ಆಧಾರದ ಮೇಲೆ.
ಹೌದು,
ಕೊಡೋಕ್ಕಾಗತ್ತಾ ಅಂತ ಅಲ್ಲಿ ಯಾರು ಅಂದ್ಬಿಟ್ರೆ
ಯೋಚನೆ ಮಾಡಿ,
ಅದಕ್ಕೆ ನಾನು ಹೇಳೋದು ಯಾವಾಗಲೂ ಹೇಳೋವಾಗ ಕೇರ್ಫುಲ್ ಆಗಿರ್ಬೇಕು ಸ್ವಲ್ಪ ಅದರಲ್ಲಿ ಅಂತ.
ಎಚ್ಚರಿಕೆಯಿಂದ ಇರಬೇಕು ಹೇಳಿಕೆಗಳು.
ಈಗ ಈ
ಉಗಿರು ಮೊಕ್ಕೆ ಅಂದ.
ಕೆಲವ್ರ ವಾದ ಏನು, ಈ ಥರ ಚಿಕ್ಕ ಚಿಕ್ಕದಾಗಿ ಉಳಿಸಿ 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 ಗ್ಯಾರಂಟಿ ಅಂದ್ರೆ ಎಷ್ಟಾಗತ್ತಪ್ಪ? 500 ಕೋಟಿ ಉಳಿಸ್ಕೋಬೋದು ಅಷ್ಟೇ ನೀವು, ಅದ್ರ ಮೇಲೆ ಉಳಿಸೋಕ್ಕಾಗಲ್ಲ.
ಓಕೆ,
ಓಕೆನಾ?
ಹಾಗಾಗಿ ಇದು ಗ್ಯಾರಂಟಿಗೆ ಉಳಿಸಿದ್ದಾರೆ ಅಂತಂದ್ರೆ ನನಗೆ ಡೌಟು ಸ್ವಲ್ಪ. ಹಾಗೇನಾದ್ರು ಉಳಿಸಿದ್ರೆ ನೀವು ಬರ್ಬಾದ್ ಬಿದ್ದೋಗಿದ್ದೀರಿ ಅಂತ ಅರ್ಥ ನಂದು. ನಾನು ಇನ್ನೂ ಬಿದ್ದಿಲ್ಲ ಅಂದ್ಕೊಂಡಿದ್ದೆ,
ಹಾಂ, DCM ಹೇಳ್ತಾ ಇದ್ರಲ್ಲ ಸರ್, ದುಡ್ಡಿದೆ,
ನೀವು ಇನ್ನೂ ಬರ್ಬಾದ್ ಬಿದ್ದಿಲ್ಲ ಅನ್ಕೊಂಡಿದ್ದೆ, ಬಿದ್ದೋಗ್ಬಿಟ್ಟಿದ್ದೀರಿ ಅಂತ ಅರ್ಥ ಆಗ ನನಗೆ ಆರ್ಥಿಕವಾಗಿ. ನಾನು
ಹೇಳ್ಕಳಿ, ಅನ್ಎಜುಕೇಟೆಡ್ ಬಡೆತವ.
ಬಾಯಿಗೆ ಬಂದಂಗೆ ಗ್ಯಾರಂಟಿ ಗಿರಂಟಿ ಅಂತ ಏನೋ ಮಾಡ್ಕೊಂಡು ಹೊಟ್ಟೋಗ್ತೀರಿ. ಇನ್ನೊಂದು ಕಡೆ ದುಡ್ಡನ್ನು ಎಲ್ಲಿ ಉಳಿಸ್ಬೇಕು ಅನ್ನೋ ಚಿಂತನೆ ಮಾಡಬೇಕಾದಂತಹ ಸರ್ಕಾರಿ ವೆಚ್ಚ, ಗೌರ್ಮೆಂಟ್ ಎಕ್ಸ್ಪೆಂಡಿಚರ್ನ ಹೇಗೆ ಕಟ್ ಮಾಡಬೇಕು ಅಂತ ಒಬ್ಬಾದರೂ ಮಾತಾಡ್ತೀರಾ? ಒಬ್ರು.
ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ?
ಯಾಕೆ ಆ ಯೋಚನೆ?
Which is the biggest problem of your budget.
Enjoy ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.